ದರ್ಶನ್ ಫ್ಯಾನ್ಸ್ಗೆ, ದರ್ಶನ್ ಅವ್ರ ಕಡೆಯವ್ರಿಗೆ ನೀವು ಹೇಳಿದ್ದ ಈ ಮಾತು?
ಏನಾದ್ರೆ ಸರಿ, ಎಲ್ಲಾರ ಹತ್ರ ಹೇಳಿದೆ ನಾನು. ಹೇಳಿದ್ರೆ ಡೈರೆಕ್ಟ್ ಆಗಿ ಹೇಳ್ತೀನಲ್ಲ. ಈಗ ನನಗೆ ಗೊತ್ತಿರೋದು ಒಂದು ಪಡೆ ಅಂತ ಬಂದ್ರೆ ಏನಾಗಿದೆ, ಪೈರಸಿಗೆ ದೊಡ್ಡ ಮೊತ್ತದಲ್ಲಿ ಪ್ಲಾನಿಂಗ್ ನಡೀತಾ ಇದೆ ಅಂತ ಬಂತು.
ಮಾರ್ಕ್ ಪೈರಸಿ ಮಾಡಬೇಕು ಅಂತ.
ಮಾರ್ಕಿಗೆ. ಸೊ ಹಾಗಿದ್ದಾಗ ಓಕೆ, ಪೈರಸಿ ನಾರ್ಮಲ್ ಆಗಿ ನಡೆಯುತ್ತಲ್ಲ, ಈ ನಮ್ದೇನ್ ಸ್ಪೆಷಲ್ ಇಲ್ಲ ಸರ್, ಸ್ವಲ್ಪ ದೊಡ್ಡ ರೀತಿಯಲ್ಲಿ ಆಗೋದಕ್ಕೆ ಪ್ಲಾನ್ ಮಾಡ್ತಾ ಇದಾರೆ ಅನ್ನೋದೊಂದು ಅಲ್ಲಿಂದ ಬಂದಾಗ ನಾವು ಇದಾದ್ಮೇಲೆ ನೆಕ್ಸ್ಟ್ ಏನು ಅಂತ ಬಂತು ಸರ್.
ಓಕೆ.
ಓ, ನಿನಗೆ ಇನ್ 2 ದಿನ ಪಬ್ಲಿಸಿಟಿ ಬೇಕಾ, ತಾಳು ಮಾಡ್ತೀನಿ ಅಂದೆ ನಾನು. ಇದು ನಾವೇನ್ ಅನ್ಕೊಂಡಿದ್ವಲ್ಲ ಹೋಗಿ ಸ್ಟೇಜ್ ಮೇಲೆ ಹೇಳಿದೆ. ಇವತ್ತೇ ಗೊತ್ತಾಗಿದ್ದು ಎಲ್ಲೆಲ್ಲ ಏನೇನೋ ಎದ್ಬಿಟ್ಟಿದೆ ಅಂದ್ಬಿಟ್ಟು. ಆಕ್ಚುಲಿ ಫ್ರಾಂಕ್ ಅನ್ನೋದು ನಾವು ಮಾತಾಡಿದ್ದು ಪೈರಸಿ ಬಗ್ಗೆ ಸರ್. ಪೈರಸಿ is a ಪಡೆ ಸರ್, ಒಂದು ದೊಡ್ಡ ಗುಂಪು ಅದು. And it is a very serious matter, it is not a joke.
ಯಾಕ್ರಿ ಕೊಡ್ಬೇಕು ಕ್ಲಾರಿಟಿನ? ಅವರು ಯಾರ್ದಾರು ಹೆಸರು ಹಿಡಿದು ಮಾತಾಡಿದಾರ? ಧನ್ವೀರ್ಗೂ ಫೋನ್ ಮಾಡ್ಬೇಕಾ ಬೇಡವಾ? ಈ ನಾಯಿ ನರಿ ಕ್ರಿಮಿ ಕೀಟ ಎಲ್ಲದೂ ಮಾತಾಡಕ್ ಸ್ಟಾರ್ಟ್ ಮಾಡ್ಕೊಬಿಟ್ಟಿದಾವೆ. ಮತ್ತೆ ಸಗಣಿನೂ ಬುದ್ಧಿ ಹೇಳಕ್ ಬರುತ್ತೆ. ಜೋಕರ್ ನನ್ ಮಕ್ಳು, ಈ ಕ್ರಿಮಿ ಕೀಟಗಳೆಲ್ಲ ಬಂದು ಬುದ್ಧಿ ಹೇಳೋ ತರಕ ಆಗ್ಬಿಡುತ್ತೆ. ಒಳ್ಳೆ ವಿಚಾರದ ಬಗ್ಗೆ ಯಾವುದೇ ಕಾರಣಕ್ಕೂ ಬರಲ್ಲ, ಕೆಟ್ಟದೇನೋ ಒಂದ್ ನಡೆದಾಗ್ಲೇ ಬರೋದು ವ್ಯೂಸ್. ಅವ್ರು ದರ್ಶನ್ ಫ್ಯಾನ್ಸ್ ಪರ ಮಾತಾಡಿದ್ರು, ಇವ್ರು ಸುದೀಪ್ ಫ್ಯಾನ್ಸ್ ಪರ ಮಾತಾಡಿದ್ರು. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇದ್ರೆ ದರ್ಶನ್ ಸರ್ ತರ ಇರಬೇಕು, ಸುದೀಪ್ ಸರ್ ತರ ಇರಲೇಬಾರ್ದು. ಈ ತಮ್ನೆಲ್ಲ ನೋಡಿ ಯಾರ್ಯಾರು ಕೆಟ್ಟದಾಗ ಕಮೆಂಟ್ ಹಾಕ್ಬೇಕು ಅಂತ ಬಂದಿದ್ದೀರಾ, ಯಾರ್ಯಾರು ಏನ್ ಮಾತಾಡಿದಾನೆ ನೋಡೋಣ ಅಂತ ಬಂದಿದ್ದೀರಾ, ಅವರೆಲ್ಲರಿಗೂ ಒಂದ್ 5 ನಿಮಿಷ ತಾಳ್ಮೆಯಿಂದ ಈ ವಿಡಿಯೋ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ ಯಾಕೆ ಆ ಥರ ತಮ್ನೇಲ್ ಹಾಕಿದೀನಿ ಅಂತ. ದರ್ಶನ್ ಸರ್ ಆಗಿರ್ಬೋದು, ಸುದೀಪ್ ಸರ್ ಆಗಿರ್ಬೋದು, ಕನ್ನಡ ಚಿತ್ರರಂಗದ ಎರಡು ಕಣ್ಣುಗಳ ತರ ಒಂದು ಮೇರು ನಟರು ಅವರು. ಸದ್ಯಕ್ಕೆ ಕನ್ನಡ ಇಂಡಸ್ಟ್ರಿ ಕಾಪಾಡಬಹುದಾದಂತ ಜವಾಬ್ದಾರಿ ಹೊತ್ತಿರುವಂತ ಅವ್ರಿಬ್ರನ್ನ ಯಾವ ತರ ನಡ್ಸ್ಕೊತಿದೀವಿ ಇವಾಗ? ಜೋಕರ್ ನನ್ನ ಮಗ ಅವನೊಬ್ಬ ಇದ್ದಾನೆ, ಕನ್ನಡ ಪರ ಸಂಘಟನೆ ಅಂತ ಹೇಳ್ಕೊಂಡು ಓಡಾಡ್ತಿರ್ತಾನೆ.
ಈ ಕೂಡಲೇ ಕಿಚ್ಚ ಸುದೀಪ್ ಅವ್ರ ಮೇಲೆ ಪ್ರಕರಣ ದಾಖಲಿಸಬೇಕು, ಯುದ್ಧಕ್ಕೆ ರೆಡಿ ಅಂತ ಹೇಳಿ ಏನು ಯುವಕರನ್ನ ಕೆಟ್ಟ ದಾರಿಯಲ್ಲಿ ಪ್ರೋತ್ಸಾಹ ಮಾಡ್ತಿದ್ದ.
ಈಗ ನೋಡ್ತಾ ಇದೀರಲ್ಲ, ಇವನು ದೊಡ್ಡ ಜೋಕರ್ ತರ ದರ್ಶನ್ ಸರ್ ವಿರುದ್ಧ ಎಲ್ಲೆಲ್ಲಿ ಯಾರ್ಯಾರು ನಿಂತ್ಕೊತಾರ ಅವ್ರ ಹಿಂದಗಡೆ ಹೋಗ್ಬಿಟ್ಟು ನಿಂತ್ಕೊತಾನೆ. ಬಾಲಂಗೋಚಿ ಪ್ರಥಮ್ ಬಂದಾಗ್ಲೂ ಪ್ರಥಮ್ ಹಿಂದೆ ಹೋಗಿ ನಿಂತ್ಕೊಂಡ, ಯಾರೇ ಬಂದ್ ನಿಂತ್ಕೊಂಡು ದರ್ಶನ್ ಸರ್ ವಿರುದ್ಧ ಮಾತಾಡಿದ್ರೆ ಅಲ್ಲಿ ಹೋಗಿ ನಿಂತ್ಕೊತಾನೆ.
ಈಗಾಗಲೇ ಇದರಿಂದ ಪ್ರಚೋದನಗೊಂಡಾಗಿ ನಾಳೆ ಕರ್ನಾಟಕದಲ್ಲಿ ದಂಗೆಗಳು ಎದ್ದೇಳುವಂಥ ಸಂದರ್ಭ ಬಂದಿದೆ.
ಈಗ ಸುದೀಪ್ ಸರ್ನ ಅರೆಸ್ಟ್ ಮಾಡಿಸ್ತೀನಿ, ಅರೆಸ್ಟ್ ಮಾಡ್ಬೇಕು, ಅರೆಸ್ಟ್ ಆಗ್ಬೇಕು ಅಂತ ವಿಡಿಯೋ ಮಾಡ್ಕೊಂಡು ಮಾತಾಡ್ಕೊಂಡು ಬರ್ತಾ ಇದ್ದಾನೆ. ಈ ಕಾಂಟ್ರವರ್ಸಿ ಯಾವಾಗ ಸ್ಟಾರ್ಟ್ ಆಯ್ತು ಅವಾಗಿಂದ ಈ ನಾಯಿ ನರಿ ಕ್ರಿಮಿ ಕೀಟ ಎಲ್ಲದೂ ಮಾತಾಡಕ್ ಸ್ಟಾರ್ಟ್ ಮಾಡ್ಕೊಬಿಟ್ಟಿದ್ದಾವೆ.
ಅದರಿಂದ ಏನು ಕಮಿಷನರು ಮತ್ತು DIG ಅವರು ಕೂಡಲೇ ಸಿನಿಮಾ ಪ್ರಕರಣ ದಾಖಲಿಸ್ಕೊಬೇಕು.
ಇಬ್ರು ಪರ ಇಬ್ರು ವಿರೋಧನೂ ಹೇಳ್ತಾ ಇರೋದು ನಾನು. ದರ್ಶನ್ ಸರ್ ಪರ ಮಾತಾಡ್ತಿರೋರು ಸುದೀಪ್ ಸರ್ ವಿರುದ್ಧ ಮಾತಾಡ್ತಾ ಇದಾರೆ, ಸುದೀಪ್ ಸರ್ ಪರ ಮಾತಾಡ್ತಿರೋರು ದರ್ಶನ್ ಸರ್ ವಿರುದ್ಧ ಮಾತಾಡ್ತಿದ್ದಾರೆ.
ಇಲ್ಲ ಅಂದ್ರೆ ನಾವು ಗುರುವಾರ ಸರ್ವ ಸಂಘಟನೆಗಳ ಒಕ್ಕೂಟದ ಕರ್ನಾಟಕ ಮುಖ್ಯಮಂತ್ರಿ ವೇದಿಕೆಯ ಎಲ್ಲ ರಾಜ್ಯ ಪದಾಧಿಕಾರಿ.
ಇವಾಗ ನಾನ್ ತಮ್ನೇಲಿ ಯಾಕಂಗ ಹಾಕ್ತೆ? ಫಸ್ಟು ಇವಾಗ ಯುದ್ಧ ಮಾಡ್ಬೇಕು ಒಂದು ಹೇಳಿಕೆ ಸುದೀಪ್ ಸರ್ ಹೇಳಿಕೆ ಕೊಟ್ರು. ಆ ಹೇಳಿಕೆನ ಕರೆಕ್ಟಾಗಿ ನೋಡಿದ್ರೆ ಅಲ್ಲಿ ಯಾರ ಹೆಸರನ್ನು ಮೆನ್ಷನ್ ಮಾಡಿಲ್ಲ. ಈಗ ಸುದೀಪ್ ಸರ್ ಏನ್ ಹೇಳಿದ್ರು, ಒಂದು ಪಡೆ ರೆಡಿ ಆಗಿದೆ, ಯುದ್ಧಕ್ಕೆ ಸಿದ್ಧ ಆಗ್ತಾ ಇದಾರೆ, ನಾವು ಯುದ್ಧ ಮಾಡ್ತೀವಿ, ಯುದ್ಧಕ್ಕೆ ನಾವು ಸಿದ್ಧ ಆಗಿದೀವಿ, ಮಾತಿಗೆ ಬದ್ಧ ಆಗಿದೀವಿ ಅಂತ. ಮಾತಿಗೆ ಬದ್ಧ ಅನ್ನೋದು ಸಿನಿಮಾನ ಯಾವಾಗ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದು, ಅದಕ್ಕೆ ಮಾತಿಗೆ ಬದ್ಧ ಮಾಡೇ ಮಾಡ್ತೀವಿ, ಯಾರಿಗೂ ಅದ್ರದ್ದೇ ಮಾಡ್ತೀವಿ ಅನ್ನೋದಕ್ಕೆ ನಾವು ಸಿದ್ಧ ಆಗಿದ್ದೀವಿ. ಯುದ್ಧಕ್ಕೆ ಬದ್ಧ ಅನ್ನೋದು ಪೈರಸಿ ವಿರುದ್ಧ. ಒಂದು ಪಡೆ ರೆಡಿ ಆಗಿದೆ ಅನ್ನೋದು ಪೈರಸಿ ಮಾಡೋ ಗುಂಪಿಗೆ ಹೇಳಿರೋದು. ಇವಾಗ ಪಡೆ ಅನ್ನೋದು ಇವಾಗ ದರ್ಶನ್ ಸರ್ ಯಾವ ತರ ತಗೋತಾ ಇದಾರೆ ಅಂತಂದ್ರೆ, ಗಜ ಪಡೆ ಅಂತ ನಾವು ಮಾಡ್ಕೊಂಡಿದೀವಿ, ಅದಕ್ಕೆ ನಮಗೆ ಹೇಳಿರೋದು ಅಂತ. ಪಡೆ ಅಂತ ಹೇಳೋದು ಅದು ಅದಕ್ಕೆ ಮಾತ್ರ ಅಲ್ಲ, ಸೇನಾ ಪಡೆ ಅಂತ ನಮ್ಮ ಆರ್ಮಿಗೂ ಹೇಳ್ತಾರೆ, ಅವರು ಯುದ್ಧನೇ ಮಾಡೋದು, ಅಲ್ಲಿಗೂ ಅದು ರಿಲೇಟ್ ಆಗುತ್ತೆ. ಹಂಗಂತ ನಾವು ಆರ್ಮಿಗೆ ಹೇಳಿದ್ದು ಅಂತ ದರ್ಶನ್ ಸರ್ ಪರ ಮಾತಾಡ್ತಿರೋರು ತಗೊಳ್ಳೇಬಾರ್ದು ಅದನ್ನ. ದರ್ಶನ್ ಸರ್ಗೆ ಹೇಳಿರೋ ವಿಷಯನೇ ಅಲ್ಲ ಅದು. ಫಸ್ಟ್ ಆಫ್ ಆಲ್ ದರ್ಶನ್ ಸರ್ಗೂ ಅವ್ರ ಅಭಿಮಾನಿಗಳಿಗೂ ಅದು ಸಂಬಂಧನೇ ಇಲ್ಲ.
ಆಮೇಲೆ ವಿಜಯಲಕ್ಷ್ಮಿ ಮೇಡಮ್ ಹೇಳಿರೋದು ಯಾರಿಗೆ ಬೇಕಾದ್ರೂ ಹೇಳಿರ್ಬೋದು, ಅದನ್ನ ಸುದೀಪ್ ಸರ್ಗೆ ಹೇಳಿದಾರೆ ಅಂತಲೂ ತಗೊಳಕ್ಕಾಗಲ್ಲ. ಅದನ್ನ ತಗೊಂಡು ಇಲ್ಲ ಯಾರು, ಫಸ್ಟ್ ಆಫ್ ಆಲ್ ಯಾರು ತಗೊಂಡಿಲ್ಲ. ಅದು ಮೇಯ್ನು, ಅದು ಖುಷಿ ವಿಚಾರ. ಯಾರು ಸುದೀಪ್ ಸರ್ಗೆ ಹೇಳಿರೋದು ಅಂತ ಯಾರು ತಗೊಂಡಿಲ್ಲ. ಆದ್ರೆ ಅವರ ಕೆಲವರು ಕೆಟ್ಟ ಕೆಟ್ಟ ನನ್ನ ಮಕ್ಕಳು ತಗೊಂಡಿದ್ದಾರೆ. ಅದನ್ನ ತಗೊಂಡು ಅವಾಗ ಸುದೀಪ್ ಸರ್ ಮನೆಗೆ ಹೋಗಿದ್ದೆ ನೀನು, ಹಂಗೆ ಹಿಂಗೆ ಅಂತ ವಿಜಯಲಕ್ಷ್ಮಿ ಮೇಡಮ್ ಬಗ್ಗೆ ಕೆಟ್ಟ ಕೆಟ್ಟದಾಗ ಮಾತಾಡ್ತಿದ್ದಾರೆ. ಇವರೆಲ್ಲ ಕ್ರಿಮಿಕೀಟಗಳೇ. ಯಾರ್ಯಾರು ಕೆಟ್ಟ ಕೆಟ್ಟದಾಗ ಮಾತಾಡ್ತಾರೋ ಅವರೆಲ್ಲ ಕ್ರಿಮಿಕೀಟಗಳೇ. ಅದ್ರಲ್ಲಿ ಏನು ಡೌಟೇ ಇಲ್ಲ. ಅದನ್ನ ಯಾರು ಒಪ್ಪೋದು ಇಲ್ಲ. ದರ್ಶನ್ ಸರ್ ಒಪ್ಪಲ್ಲ, ಸುದೀಪ್ ಸರ್ ಒಪ್ಪಲ್ಲ, ದರ್ಶನ್ ಸರ್ ಅಭಿಮಾನಿಗಳು ಒಪ್ಪಲ್ಲ, ಸುದೀಪ್ ಸರ್ ಅಭಿಮಾನಿಗಳು ಒಪ್ಪಲ್ಲ. ನಿಜವಾದ ಅಭಿಮಾನಿಗಳು ಯಾವುದೇ ಕಾರಣಕ್ಕೂ ಈ ತರ ಅವಹೇಳನವಾಗಿ ಮಾತಾಡೋದು, ಈ ತರ ಚಿಲ್ಲರೆಯಾಗಿ ನಡ್ಕೊಳ್ಳೋಂಥ ಬುದ್ಧಿಗಳನ್ನ ಯಾರೂ ಒಪ್ಪಲ್ಲ. ಇವಾಗ ಇದು ಕಾಂಟ್ರವರ್ಸಿನೇ ಅಲ್ಲ. ಫಸ್ಟ್ ಆಫ್ ಆಲ್ ಹೇಳ್ಬೇಕು ಅಂತಂದ್ರೆ ಇದು ಕಾಂಟ್ರವರ್ಸಿ ಆಗುವಂತ ವಿಷಯನೇ ಅಲ್ಲ. ಒಂದು ವೇದಿಕೆಯಲ್ಲಿ ನಿಂತ್ಕೊಂಡು ಅವ್ರ ಅಭಿಮಾನಿಗಳು ಏನ್ ಹೇಳ್ಬೇಕು ಅದನ್ನ ಸುದೀಪ್ ಸರ್ ಹೇಳಿದ್ದಾರೆ. ಅದನ್ನ ಅದಾದ ಮಾರನೇ ದಿವಸ ಡೆವಿಲ್ ಸಿನಿಮಾನು ರಿಲೀಸ್ ಆಗಿತ್ತು. ಅದಕ್ಕೂ ಮುಂಚೆ ಡೆವಿಲ್ ಸಿನಿಮಾ ರಿಲೀಸ್ ಆಗಿತ್ತು. ಅದ್ರ ಫಂಕ್ಷನ್ ಏನೋ ಮಾಡ್ಬೇಕಾದ್ರೆ ಇವ್ರ ಅಭಿಮಾನಿಗಳಿಗೆ ಇವ್ರ ವಿಚಾರನ ಏನೋ ಇವರು ವಿಜಯಲಕ್ಷ್ಮಿ ಮೇಡಮ್ ಹೇಳಿದ್ದಾರೆ. ಅದನ್ನ ವಿಜಯಲಕ್ಷ್ಮಿ ಮೇಡಮ್ ಇಲ್ಲಿವರೆಗೂ ಅದನ್ನ ಕ್ಲಾರಿಫೈ ಮಾಡಿಲ್ಲ. ಯಾಕೆ ಮಾಡಿಲ್ಲ ಏನು ಅಂತ ನಮಗೆ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ನಾನು ಈ ತರ ತಮ್ನೇಲ್ ಹಾಕ್ತೆ. ಯಾಕೆ ಈ ತರ ತಮ್ನೇಲ್ ಹಾಕ್ತೆ? ದರ್ಶನ್ ಸರ್ ತರ ಇದ್ರು ಪರವಾಗಿಲ್ಲ, ಸುದೀಪ್ ಸರ್ ತರ ಇರಬಾರ್ದು. ಯಾಕೆ ಆ ತರ ತಮ್ನೇಲ್ ಹಾಕ್ತೆ ಅಂತಂದ್ರೆ, ಒಬ್ಬ ದರ್ಶನ್ ಸರ್ ತರ ಅಂತಂದ್ರೆ ಯಾವ ತರ, ದರ್ಶನ್ ಸರ್ ಯಾವ ತರ, ಸುದೀಪ್ ಸರ್ ಯಾವ ತರ, ದರ್ಶನ್ ಸರ್ ಯಾವ ತರ ಅಂತಂದ್ರೆ, ಯಾವನಾದ್ರೂ ಒಂದ್ ಹೇಳಿಕೆ ಕೊಟ್ರ ದರ್ಶನ್ ಸರ್ ಅದಕ್ಕೆ ನಿಂತ್ಕಂತಾರೆ. ಯಾವನಿಗೂ ಕೇರ್ ಮಾಡಕ್ ಹೋಗಲ್ಲ, ಯಾವನಿಗೂ ಸಮಜಾಯಿಷಿ ಕೊಡಕ್ ಹೋಗಲ್ಲ, ಯಾವನು ಹೋಗಿ ಕೇಳೋಂಥ ಧೈರ್ಯನೂ ಮಾಡಲ್ಲ. ಯಾಕಂತಂದ್ರೆ ದರ್ಶನ್ ಸರ್ ಉತ್ತರನೂ ಅದೇ ತರ ಇರುತ್ತೆ, ದರ್ಶನ್ ಸರ್ ಉತ್ತರನೂ ಅದೇ ತರ ಇರುತ್ತೆ. ಅತಿಯಾಗಿ ಒಳ್ಳೆಯವರಾಗಿರೋ ಅವಶ್ಯಕತೆ ಇಲ್ಲವೇ ಇಲ್ಲ. ನಾನು ದರ್ಶನ್ ಸರ್ ಸುದೀಪ್ ಸರ್ ಇಬ್ಬರನ್ನ ಯಾಕೆ ಇಷ್ಟಪಡ್ತೀನಿ ಅಂತಂದ್ರೆ ಇದೇ ಕಾರಣಕ್ಕೆ. ಅವರಿಬ್ಬರಿಗೆ ಜಗಳ ಬಂದು ನಿಂತ್ಕೊಳ್ಳುತ್ತಲ್ಲ, ಅದೇ ತುಂಬಾ ಬೇಜಾರಿನ ವಿಷಯ. ಇವಾಗ ದರ್ಶನ್ ಸರ್ ಯಾರಾದ್ರೂ ದರ್ಶನ್ ಸರ್ನ ಬೆಳ್ಳೆತ್ ಮಾತಾಡೋ ತರ ಅಥವಾ ದರ್ಶನ್ ಸರ್ನ ಹೋಗಿ ಯಾವ್ದೋ ಒಂದು ಕಾಂಟ್ರವರ್ಸಿ ವಿಚಾರದ ಬಗ್ಗೆ ಮಾತಾಡುವಂತ ಧೈರ್ಯ ಮಾಡ್ತಾರ? ಮಾಡಲ್ಲ. ಅದೇ ಜಾಗಕ್ಕೆ ಸುದೀಪ್ ಸರ್ ಪ್ರಶ್ನೆ ಕೇಳಕ್ ಹೋದ್ರು ಅಂತ ಇಟ್ಕೊಳ್ಳಿ ಸುದೀಪ್ ಸರ್ನ, ಅವ್ರನ್ನ ನಾನಾ ತರ ಒಂದೇ ವಿಷಯನ ಎಳೆದು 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 ಕೇಳಿ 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 ಟಾರ್ಚರ್ ಕೊಡ್ತಾರೆ. ಒಬ್ಬ ಒಳ್ಳೆ ಮನುಷ್ಯ ಒಳ್ಳೆಯವನಾಗಿರ್ಬಾರ್ದು, ಮನುಷ್ಯ ಒಳ್ಳೆಯವನಾಗಿರ್ಬಾರ್ದು ಅನ್ನೋದಕ್ಕೆ ಇದೇ ಉದಾಹರಣೆ. ಸುದೀಪ್ ಸರ್ ಒಳ್ಳೆ ಮನುಷ್ಯ ಆಗಿರೋ ಹೊತ್ತಿಗೆ ಸುದೀಪ್ ಸರ್ ತುಂಬಾ ಏನಂತಾರೆ ಲೀನಿಯನ್ಸ್ ನ ಕೊಟ್ಬಿಡ್ತಾರೆ ಎಲ್ಲದಕ್ಕೂ ಅನ್ನೋದು ಒಂದು ಕಾರಣಕ್ಕೆ, ಅಥವಾ ಏನ್ ಬೇಕಾದ್ರೂ ಕೇಳ್ಬೋದು ಅನ್ನೋ ಒಂದು ವಿಚಾರಕ್ಕೆ ಅವರು ನೀಟಾಗಿ ರಿಯಾಕ್ಟ್ ಮಾಡ್ತಾರೆ ಅನ್ನೋದೊಂದು ವಿಚಾರಕ್ಕೆ. ಇವಾಗ ಈ ವಿಚಾರ, ಈ ಕಾಂಟ್ರವರ್ಸಿ ಹೊರಗಡೆ ಬಂದ್ಮೇಲೆ ಎಷ್ಟು ಇಂಟರ್ವ್ಯೂ ಕೊಟ್ರು, ಆ ಇಂಟರ್ವ್ಯೂ ಅಲ್ಲೆಲ್ಲ ಕೇಳಿ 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 ಟಾರ್ಚರ್ ಕೊಡ್ತಾ ಇದಾರೆ ಸುದೀಪ್ ಸರ್ಗೆ. ಏನು ಕೇಳ್ತಾ ಇದಾರೆ ನ್ಯೂಸ್ ಚಾನಲ್ ಅವರು, ಎಲ್ಲ ಮುಗೀತು, ಅದಕ್ಕೆ ಒಂದು ಕ್ಲಾರಿಟಿನೂ ಕೊಟ್ಟಾಯ್ತು, ಎಲ್ಲ ಮಾಡಾದ್ಮೇಲೂ ಈಗಲೂ ಇವರ ಏನೋ ಸ್ಯಾಡಿಸ್ಟಿಕ್ ನೇಚರ್ಗಳು, ನ್ಯೂಸ್ ಚಾನಲ್ ಅವ್ರ ಸ್ಯಾಡಿಸ್ಟಿಕ್ ನೇಚರ್ ಇದೆಯಲ್ಲ, ಅದು ಕಂಪ್ಲೀಟ್ ಆಗ್ತಾನೆ ಇಲ್ಲ, ಅವ್ರಿಗೆ ಸಮಾಧಾನನೇ ಆಗ್ತಾ ಇಲ್ಲ. ಈಗ ಕಾಂಟ್ರವರ್ಸಿ ಎಂಡ್ ಆಗ್ಬಿಡ್ತಲ್ಲ ಅಂತ ಅವ್ರಿಗೆ ತುಂಬಾ ಬೇಜಾರಾಗ್ತಾ ಇದೆ ನ್ಯೂಸ್ ಚಾನಲ್ಗಳಿಗೆ. ಯಾಕೆ ಆ ಥರ ನಡ್ಕೊತಾ ಇದಾರೆ ಅಂತ ಗೊತ್ತಿಲ್ಲ. ಯಾಕಂದ್ರೆ ಒಳ್ಳೆ ವ್ಯೂಸ್ ಬರುತ್ತೆ. ಈಗ ನಾನು ಈ ವಿಚಾರದ ಬಗ್ಗೆ ಮಾತಾಡಿದೆ ಅಂತ ಇಟ್ಕೊಳ್ಳಿ, ಒಳ್ಳೆ ವ್ಯೂಸ್ ಬರುತ್ತೆ. ಕಾಂಟ್ರವರ್ಸಿ ಎಂಡ್ ಆಯ್ತು ಅಂತಂದ್ರೆ ಎಲ್ಲಿಂದ ಬರುತ್ತೆ ವ್ಯೂಸ್? ಒಳ್ಳೆ ವಿಚಾರದ ಬಗ್ಗೆ ಯಾವುದೇ ಕಾರಣಕ್ಕೂ ಬರಲ್ಲ, ಕೆಟ್ಟದೇನೋ ಒಂದು ನಡೆದಾಗ್ಲೇ ಬರೋದು ವ್ಯೂಸು. ಅದೇ ಕಾರಣಕ್ಕೆ ನ್ಯೂಸ್ ಚಾನಲ್ ಅವರು ಈ ವಿಚಾರನ ಬಿಡ್ತಾ ಇಲ್ಲ. ಹೋಗ್ತಾರೆ, ಎಲ್ಲಾರ ಮೂತಿಗೂ ಮೈಕ್ ಹಿಡಿತಾ ಇದಾರೆ. ಅವ್ರು ಏನೋ ಒಂದು ಹೇಳಿಕೆ ಕೊಟ್ರೆ ಅವ್ರು ದರ್ಶನ್ ಫ್ಯಾನ್ಸ್ ಪರ ಮಾತಾಡಿದ್ರು, ಇವ್ರು ಸುದೀಪ್ ಫ್ಯಾನ್ಸ್ ಪರ ಮಾತಾಡಿದ್ರು. ಈ ತರ ಪೋಸ್ಟ್ಗಳನ್ನ ಹಾಕೊಂಡು ಯಾರನ್ನ ಪ್ರವೋಕ್ ಮಾಡ್ತಾ ಇದ್ದೀರಾ, ಏನಾಗ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಸುದೀಪ್ ಸರ್ ಹೇಳಿದ್ರು, ನಾನು ಇವಾಗ ಸುದೀಪ್ ಸರ್ ಇಷ್ಟನಪ್ಪ, ಸುದೀಪ್ ಸರ್ ಯಾಕೆ ಉತ್ತರ ಕೊಡ್ಬೇಕು?
ನಾನು ಈ ವಿಡಿಯೋ ನೋಡ್ಬೇಕಾದ್ರೆ ಕೆಲವ್ರಿಗೆ ಇದನ್ನ ಇಲ್ಲಿವರೆಗೂ ನೋಡ್ತಾರೆ ಇಲ್ಲ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ಸುದೀಪ್ ಸರ್ಗೆ ಯಾರು ಶೇರ್ ಮಾಡಂಗಿದ್ರೆ ಶೇರ್ ಮಾಡ್ಬಿಡಿ, ಇದನ್ನ ಕಟ್ ಮಾಡ್ಬಿಟ್ಟು ಶೇರ್ ಮಾಡಂಗಿದ್ರೆ ಮಾಡ್ಬಿಡಿ. ದಯವಿಟ್ಟು ಎಲ್ಲೂ ಕ್ಲಾರಿಫೈನೇ ಮಾಡಕ್ ಹೋಗ್ಬೇಡಿ ಸರ್. ಇಂಟರ್ವ್ಯೂ ಮಾಡಕ್ಕೆ ಏನಾದ್ರು ಕುತ್ಕೋತೀರಾ ಅಂತಂದ್ರೆ ದಯವಿಟ್ಟು ಯಾವುದೇ ಕಾರಣಕ್ಕೂ ಕ್ಲಾರಿಫೈ ಮಾಡಕ್ಕೆ ಹೋಗ್ಬೇಡಿ. ಯಾಕೆ ಮಾತು ಹೇಳ್ತಿದ್ದೀನಿ ಅಂತಂದ್ರೆ, ಕ್ಲಾರಿಫೈ ಮಾಡಕ್ ಹೋದಷ್ಟು ತುಂಬಾ ಚೀಪಾಗಿ ಕಾಣ್ತಾ ಇದ್ದಾರೆ ಸುದೀಪ್ ಸರ್ನ. ಕ್ಲಾರಿಫೈ ಮಾಡಕ್ ಯಾಕೆ ಬರ್ತಾ ಇದ್ದಾರೆ ಅಂತಂದ್ರೆ, ಯಾರಿಗೂ ಕೆಟ್ಟದಾಗಬಾರ್ದು, ನಾನ್ ಮಾತಾಡಿರೋ ಮಾತು ಎಲ್ಲೂ ಕೆಟ್ಟದಾಗಿ ಇಂಟರಪ್ಟ್ ಏನೋ ಬೇರೆಯವರಿಗೆ ಆ ಥರ ಇದಾಗಬಾರ್ದು ಅಂತ, ಆ ಥರ ಆಗ್ಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ ಸುದೀಪ್ ಸರ್ ಅದನ್ನ ನೀಟಾಗಿ ಹೇಳ್ತಾ ಇದ್ದಾರೆ, ಕ್ಲಾರಿಫೈ ಮಾಡ್ತಾ ಇದ್ದಾರೆ. ಇಂಟರ್ಪ್ರಿಟೇಷನ್ಗಳು ತಪ್ಪಾಗಬಾರ್ದು ಅನ್ನೋ ಕಾರಣಕ್ಕೆ. ನನಗೆ ಅದು ಬರಲಿಲ್ಲ, ಇಂಗ್ಲೀಷ್ ಬರಲ್ಲ, ಏನ್ ಮಾಡೋದು. ಆ ಇಂಟರ್ಪ್ರಿಟೇಷನ್ ತಪ್ಪಾಗಬಾರ್ದು ಅನ್ನೋ ಕಾರಣಕ್ಕೆ ಸುದೀಪ್ ಸರ್ ಕ್ಲಾರಿಟಿ ಕೊಡ್ತಾ ಇದ್ದಾರೆ. ಆ ಕ್ಲಾರಿಟಿ ಕೊಡ್ಬೇಕಾದ್ರೆ ಅದನ್ನ ನ್ಯೂಸ್ ಚಾನೆಲ್ಗಳು ಸುದೀಪ್ ಸರ್ನೇ ಮಾತ್ರ ಯಾಕೆ ಕ್ಲಾರಿಟಿ ಕೇಳ್ತಾ ಇದೀರಾ, ಯಾಕೆ ವಿಜಯಲಕ್ಷ್ಮಿ ಮೇಡಮ್ ಕೇಳ್ಬೇಕು ತಾನೆ, ಯಾಕೆ ಈ ತರ ಮಾತಾಡಿದ್ರಿ ಅಂತ. ಸುದೀಪ್ ಸರ್ ಈಸಿಯಾಗಿ ಸಿಗ್ತಾರೆ ಅಂತನಾ? ಇದು ಒಂದ್ ಕಣ್ಣಿಗೆ ಬೆಣ್ಣೆ ಇನ್ನೊಂದ್ ಕಣ್ಣಿಗೆ ಸುಣ್ಣ ಅಂತ ಆಗ್ಬಾರ್ದು. ನಾನು ನೋಡ್ತಾನೆ ಇದ್ದೆ, ಈಗ ಧನ್ವೀರ್ ಅವರು ಒಂದು ಪೋಸ್ಟ್ ಹಾಕಿದ್ರು, ಕಾಡಿಗೆ ಒಂದೇ ಸಿಂಹ ಅದು ಇದು ಅಂತ. ಈ ಸೈಡ್ ಆಂಗಲ್ ಅಲ್ಲಿ ಇರೋ ಸೈಡ್ ಪೀಸ್ಗಳ ಬಗ್ಗೆ ಮಾತಾಡಕ್ ಹೋಗ್ಬಾರ್ದು. ಈ ಸುದೀಪ್ ಸರ್ ಕಡೆ ಮಾಡೋರು ಅದನ್ನೇ ಹೇಳ್ತಾರದ್ ನಾನು. ಇವಾಗ ವಿನಯ್ ಗೌಡ ಅವರು ಒಂದು ಪೋಸ್ಟ್ ಹಾಕಿದ್ರು, ಸುದೀಪ್ ಸರ್ ಅಭಿಮಾನಿಗಳಿಗೆ ಅದು ಇಷ್ಟ ಆಗ್ಬೋದು, ಆದ್ರೆ ಇಬ್ಬರಿಗೂ ಅದು ಕ್ಲಾಶ್ ಮಾಡುತ್ತೆ. ವಿನಯ್ ಗೌಡ ಅವರು ಒಂದು ಪೋಸ್ಟ್ ಹಾಕಿದ್ರು, ವಿನಯ್ ಗೌಡ ಅವ್ರು ಹಾಕಿದ ಪೋಸ್ಟ್ಗೆ ವಿನಯ್ ಗೌಡ ಅವರಿಗೆ ಫೋನ್ ಮಾಡ್ಬಿಟ್ಟು ಯಾಕೆ ಈ ತರ ಹಾಕಿದೀರಾ ಅಂತ ಪ್ರಶ್ನೆ ಕೇಳಿದ್ರು. ಧನ್ವೀರ್ಗೂ ಫೋನ್ ಮಾಡ್ಬೇಕಾ ಬೇಡವಾ? ಧನ್ವೀರ್ಗೆ ಫೋನೇ ಮಾಡಿಲ್ಲ, ಧನ್ವೀರ್ಗೆ ಫೋನ್ ಮಾಡಲ್ಲ, ವಿಜಯಲಕ್ಷ್ಮಿ ಅವ್ರನ್ನ ಏನು ಪ್ರಶ್ನೆ ಕೇಳಲ್ಲ, ಸುದೀಪ್ ಸರ್ನ ಮಾತ್ರ ಹಿಡ್ಕೊಂಡು ಎಲ್ಲಾ ಇಂಟರ್ವ್ಯೂ ಅಲ್ಲೂ 101 ಕ್ವಶನ್ ಕೇಳ್ಕೊಂಡು. ಯಾಕೆ ಇದನ್ನ ಹೇಳ್ತಿದೀನಿ ಇವಾಗ ಅಂತಂದ್ರೆ, ಅಲ್ಲಿ ಕೇಳಕ್ಕೆ ಅವ್ರಿಗೊಂದು ಭಯ ಇದೆ. ದರ್ಶನ್ ಸರ್ನ ಮತ್ತೆ ಅವರ ಫ್ಯಾಮಿಲಿ ಅವ್ರನ್ನ ಯಾರನ್ನೇ ಆಗ್ಲಿ ಅವ್ರ ವಿಷಯ ಕೇಳಕ್ಕೆ ಅವ್ರಿಗೊಂದು ಭಯ ಇದೆ, ಅಭಿಮಾನಿಗಳ ಮೇಲೂ ಒಂದು ಭಯ ಇದೆ. ಅದು ಡೌಟೇ ಬೇಡ ಅದ್ರಲ್ಲಿ. ಅದಕ್ಕೆ ಹೋಗಿ ಕೇಳ್ತಲ್ಲ ಅವರು. ಅಲ್ಲೋಗಿ ಕೇಳಕ್ ಹೋದ್ರೆ ಅಲ್ಲಿ ಏನಾರು ಒಂದು ಉತ್ತರ ಬರುತ್ತೆ, ನ್ಯೂಸ್ ಚಾನಲ್ ಅವರಿಗೆ ಬೆಂಕಿ ಬೀಳೋ ತರ ಏನೋ ಒಂದು ಉತ್ತರ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅವ್ರ ಹತ್ರ ಹೋಗ್ತಿಲ್ಲ. ಸುದೀಪ್ ಸರ್ ಅಂತಂದ್ರೆ ಬಿಟ್ಟಿ ಬಿದ್ದಿದ್ದಾರೆ, ಅಷ್ಟೊಂದು ಈಸಿನಾ? ಸಿಕ್ ಸಿಕ್ಕಿದ ಪ್ರಶ್ನೆ ಕೇಳಕ್ಕೆ, ಸಿಕ್ ಸಿಕ್ಕಿದ್ರ ಬಗ್ಗೆ ಮಾತಾಡ್ಕೊಂಡು ಯಾಕ್ರೆ ಕೊಡ್ಬೇಕು ಕ್ಲಾರಿಟಿನ? ಅವರು ಯಾರ್ದಾರು ಹೆಸರು ಹಿಡಿದು ಮಾತಾಡಿದಾರ? ಆ ಥರಕ್ಕೆ ಏನಾದ್ರು ಡೌಟ್ ಇದ್ರೆ ಸುದೀಪ್ ಸರ್ ಹೇಳಿದ್ರು, ನಾನ್ ಮಾತಾಡಿದ್ದೆ ಯಾವತ್ತು, ಅದು ಬೆಂಕಿ ಬಿದ್ದಿದ್ದೆ ಯಾವಾಗ ಅಂತವ. ಹಂಗಿದ್ಮೇಲೆ ಈಗ ಯಾರು ಅದನ್ನ ಸುದೀಪ್ ಸರ್ನ ಪ್ರಶ್ನೆ ಕೇಳಿದ್ರಿ, ಓಕೆ ಅವ್ರು ಉತ್ತರ ಕೊಟ್ರು. ಈಗ ಆಪೋಸಿಟ್ ಇರೋರ್ನ ಕೇಳ್ಬೇಕು ತಾನೆ ಪ್ರಶ್ನೆನ, ಯಾಕೆ ತಾಕತ್ತಿಲ್ವ ನ್ಯೂಸ್ ಚಾನಲ್ ಅವರಿಗೆ? ಇದು ನಾನು ಇದಕ್ಕೆ ಅದನ್ನ ಹಾಕಿದ್ದು. ಒಳ್ಳೆ ಮನುಷ್ಯ ಆಗಿದ್ಕೊಂಡು ಹಂಬಲ್ ಆಗಿದ್ದು ಯಾರಿಗೂ ಬೇಜಾರನೆ ಮಾಡದೇ ಇರೋ ತರ ಜೀವನ ಮಾಡ್ಬೇಕು ಅಂತ ಅನ್ಕೊಂಡು ಸುದೀಪ್ ಸರ್ ತರ ಇದ್ರೆ ಇಲ್ಲಿ ಬೀದಿಲಿ ಸಗಣಿ ನೆಲದಲ್ಲಿ ಬಿದ್ದಿರೋ ಸಗಣಿನೂ ಮಾತಾಡಕ್ ಬರುತ್ತೆ, ಸಗಣಿನೂ ಬುದ್ಧಿ ಹೇಳಕ್ ಬರುತ್ತೆ. ಆತರ ಈ ಜೋಕರ್ ನನ್ನ ಮಕ್ಳು, ಈ ಕ್ರಿಮಿ ಕೀಟಗಳೆಲ್ಲ ಬಂದು ಬುದ್ಧಿ ಹೇಳೋ ತರಕ್ ಆಗ್ಬಿಡುತ್ತೆ. ಅದು ಸುದೀಪ್ ಸರ್ಗೆ. ಅಂದ್ರೆ ಸುದೀಪ್ ಸರ್ ಏನೋ ದೊಡ್ಡ ಮಹಾನ್ ಅಂತಲ್ಲ ನಾನು ಹೇಳ್ತಾ ಇರೋದು, ಅವರು ಒಂದು ಮೆಚುರಿಟಿ ಲೆವೆಲ್ ಯಾವ ಮಟ್ಟಕ್ಕಿದೆ ಅಂತ ಇಡೀ ಕರ್ನಾಟಕಕ್ಕೆ ಗೊತ್ತು, ಇಡೀ ಇಂಡಿಯಾಗೆ ಗೊತ್ತು. ಅವ್ರ ಮೆಚುರಿಟಿ ಲೆವೆಲ್ ಎಲ್ಲಿವರೆಗೂ ಇದೆ, ಎಷ್ಟು ಯೋಚನೆ ಮಾಡಿ ಮಾತಾಡ್ತಾರೆ. ಅದಕ್ಕೋಸ್ಕರ ಇದರಲ್ಲಿ ಆ ದೃಷ್ಟಿಲಿ ಹೇಳಿದ್ ನಾನು ಸುದೀಪ್ ಸರ್ ಬಗ್ಗೆ ಅಂತ.
ಅಲ್ವಾ? ಯೋಚನೆ ಮಾಡಿ ನೋಡಿ. ದರ್ಶನ್ ಸರ್ ತರ ಇದ್ದು ಯಾರು ಇದ್ದೋರು ಅವ್ರನ್ನ ಪ್ರಶ್ನೆ ಕೇಳ್ಬೇಕು ಅಂದ್ರೆ ಯಾವ ಭಯ ಇರುತ್ತೆ? ಆ ಭಯ ಒಳ್ಳೇದಾಗಿರ್ತಾರಲ್ಲ, ಅಂದ್ರೆ ದರ್ಶನ್ ಸರ್ ಕೆಟ್ಟವ್ರು ಅಂತ ಹೇಳ್ತಲ್ಲ, ಮೀಡಿಯಾದವ್ರ ಜೊತೆ ತುಂಬಾ ಫ್ರೆಂಡ್ಲಿ ಆಗಿದ್ಕೊಂಡು ಚೆನ್ನಾಗಿದ್ಕೊಂಡು ಎಲ್ಲದಕ್ಕೂ ಉತ್ತರ ಕೊಟ್ಕೊಂಡಿರ್ತಾರಲ್ಲ, ಅವ್ರಿಗೆ ಹೆಂಗ್ ಗೊತ್ತ, ಅವ್ರಿಗೆ ಅವ್ರ ಜೊತೆ ಯಾವ ತರ ಇರ್ತಾರೆ? ದರ್ಶನ್ ಸರ್ ತರ ಇದ್ರೆ ದರ್ಶನ್ ಸರ್ ತರಾನೇ ಇರ್ಬೇಕು. ನಂದು ಅದೇ, ದರ್ಶನ್ ಸರ್ ತರಾನೇ ಇರ್ಬೇಕು, ಯಾವನಿಗೂ ಕೇರ್ ಮಾಡಕ್ ಹೋಗ್ಬಾರ್ದು. ಕೇರ್ ಮಾಡ್ದು ಅಂತಂದ್ರೆ ಸುದೀಪ್ ಸರ್ ತರ ಈ ತರ ನೋವು ತಿನ್ಬೇಕಾಗುತ್ತೆ, ನೋವು ತಿನ್ಬೇಕಾಗುತ್ತೆ. ಯಾನ್ ಬೀದಿಲೋಗ ನಾಯಿ ನರಿಗಳೆಲ್ಲ ಬುದ್ಧಿ ಹೇಳಕ್ ಬರ್ತವೆ, ನಾಯಿ ನರಿಗಳೆಲ್ಲ ಬೈಯಕ್ ನಿಂತ್ಕೊಬಿಡ್ತವೆ. ಇತ್ತ ದರ್ಶನ್ ಸರ್ ತರ ಯಾವನ್ ಬಂದ್ರು ಬರ್ಬೇಕು, ಅವ್ರ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ಬೇಕು ತಿಕ್ಕ ಅನ್ಕೊಂಡು, ಹೆಚ್ಚಿಗೆ ಮಾತಾಡೋದು ಇಟ್ಕೊಳ್ಳೋದೇ ಇಲ್ಲ ಅವ್ರು. ಆ ತರ ಇರ್ಬೇಕು. ನಿಮ್ಮ ಒಪಿನಿಯನ್ ಏನು ಅಂತ ಕಮೆಂಟ್ ಮಾಡಿ ಹೇಳಿ. ನನಗೆ ಸುದೀಪ್ ಸರ್ ಇಂಟರ್ವ್ಯೂಗಳನ್ನ ನೋಡಿದಾಗ ತುಂಬಾ ಬೇಜಾರಾಯ್ತು. ಯಾಕೆ ಆ ವ್ಯಕ್ತಿನ ಎಲ್ಲಾ ಪ್ರಶ್ನೆ ಕೇಳಿದ್ದನ್ನೇ ಕೇಳಿ ಕೇಳಿದ್ದನ್ನೇ ಕೇಳಿ ಎಷ್ಟೊಂದು ಉತ್ತರ ಕೊಡಕ್ ಸಾಧ್ಯ? ಯಾಕೆ ಉತ್ತರ ಕೊಡ್ಬೇಕು? First of all Sudeep sir ಯಾಕೆ ಉತ್ತರ ಕೊಡ್ಬೇಕು? ಒಳ್ಳೆ ಮನುಷ್ಯ ಆಗಿರೋದೇ ತಪ್ಪಾ? ಒಳ್ಳೆ ಮನುಷ್ಯ ಆಗಿರಬಾರ್ದು ಅಂತ ಚೆನ್ನಾಗಿ ಹೇಳ್ಕೊಡ್ತಾ ಇದಾರೆ ಪ್ರತಿಯೊಬ್ಬರಿಗೂ. ಎಲ್ಲ ವಿಷಯದಲ್ಲೂ ನಾವು ಕಲಿಯಕ್ಕೆ ಏನೋ ಒಂದು ಪಾಠ ಇರುತ್ತೆ. ಅದೇ ತರ ಇದ್ರಲ್ಲಿ ನಾವು ಕಲಿಯೋ ಪಾಠ ಏನು ಅಂತಂದ್ರೆ ಒಳ್ಳೆಯವರಾಗಿರ್ಬಾರ್ದು. ಒಳ್ಳೆಯವರಾಗಿದ್ರೆ ಈ ತರ ನಾಯಿ ನರಿಗಳೆಲ್ಲ ಆ ಕಡೆಯಿಂದ ಒಬ್ಬ ಬೆಳಿತಾನೆ, ಈ ಕಡೆಯಿಂದ ಒಬ್ಬ ಬೆಳಿತಾನೆ, ಹಿಂಗಾಗುತ್ತೆ. ಅದರಿಂದ ಇದ್ರೆ ದರ್ಶನ್ ಸರ್ ತರ ಇರ್ಬೇಕು. ಯಾವನಾರ ಹತ್ರಕ್ಕೆ ಬರೋಕು ಈಗ ಇಂಡೈರೆಕ್ಟ್ ಆಗಿ ಹೇಳ್ತಾ ಇದಾರೆ ಅಂತ ಹೇಳ್ತಾ ಇದಾರಲ್ಲ, ಸುದೀಪ್ ಸರ್ಗೆ ಡೈರೆಕ್ಟ್ ಆಗಿ ಹೇಳಕ್ಕೆ ಏನ್ ಕಷ್ಟನ, ಏನ್ ಭಯನ ಅವ್ರಿಗೆ? ಆ ಸ್ಟೇಜಲ್ಲಿ ಇಟ್ಟಿದಾರ ಅವ್ರನ್ನ, ಇಂಡೈರೆಕ್ಟ್ ಆಗಿ ಹೇಳೋ ಸ್ಟೇಜಲ್ಲಿ ಇಟ್ಟಿದಾರ ಅದು ಸುದೀಪ್ ಸರ್ನ. ಇಂಡೈರೆಕ್ಟ್ ಆಗಿ ಯಾರಿಗೋ ಒಬ್ರಿಗೆ ಏನೋ ಒಂದು ಹೇಳೋ ಅಂತ ಸ್ಟೇಜಲ್ಲಿ ಸುದೀಪ್ ಸರ್ನ ಇಲ್ಲಿ ದೇವ್ರು ಇಟ್ಟಿಲ್ಲ. ಇದೇ ಸತ್ಯ. ದರ್ಶನ್ ಸರ್ನೇ ಆಗಿರ್ಬೋದು, ಇಂಡೈರೆಕ್ಟ್ ಆಗಿ ಯಾರಿಗೋ ಹೇಳೋ ಅಂತ ಸ್ಥಿತಿಲಿ ಅವ್ರನ್ನ ಇಟ್ಟಿಲ್ಲ. ಹಂಗೂ ವಾರ್ ಮಾಡ್ಬೇಕು ಅನಿಸ್ತಾ ಡೈರೆಕ್ಟ್ ಆಗಿ ವಾರ್ ಮಾಡೋ ತಾಕತ್ ಇಬ್ರಿಗೂ ಇದೆ. ಅದರಿಂದ ಎಲ್ಲಿಂದ ಎಲ್ಲಿಗೋ ಜೋಡಿಸಿ ನೀವೇನೋ ಅನ್ಕೊಂಡು ನೀವು ಅನ್ಕೊಂಡಿರೋದನ್ನ ಅವ್ರ ತಲೆ ಅವ್ರ ಬಾಯಿಂದ ತರ್ಸಕ್ಕೆ 101 ಕ್ವಶನ್ ಕೇಳಿ ಸುದೀಪ್ ಸರ್ನ ಇರಿಟೇಟ್ ಮಾಡಬೇಡಿ, ಹಿಂಸೆ ಕೊಡಬೇಡಿ ಅಷ್ಟೇ. ನನ್ನ ಒಪಿನಿಯನ್ ನಾನು ಹೇಳಿದೀನಿ, ನಿಮ್ಮ ಒಪಿನಿಯನ್ ಏನು ಅಂತ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much, bye.
Yeah.